ಯಾರೆಲ್ಲ PUC ಮತ್ತು ಡಿಗ್ರಿ ಮಾಡಿದ್ದೀರಾ, ನಿಮಗೆಲ್ಲ 100% ಏರ್ಪೋರ್ಟ್ನಲ್ಲಿ ಜಾಬ್ ಕೊಡಿಸ್ತೀವಿ, 30,000 ಸ್ಯಾಲ್ರಿನೂ ಕೊಡಿಸ್ತೀವಿ. ಆದರೆ ನೀವು ನಮ್ಮ ಹತ್ರ ಟ್ರೈನಿಂಗ್ ತೊಗೊಂಡ್ರೆ ಮಾತ್ರ.
ಯಾರ್ಯಾರು ಡಿಗ್ರಿ ಮಾಡಿ ಕೆಲಸ ಇಲ್ಲದೆ ಕೂತಿದ್ದೀರಿ, ನಾವು ನಿಮಗೆ IT training ಮಾಡಿ IT ಕಂಪ್ನಿಯಲ್ಲಿ 25ರಿಂದ 30 ಸಾವಿರ ಸಂಬಳ ಬರುವಂತೆ ಮಾಡಿಕೊಡ್ತೀವಿ.
ನಾನು ಪ್ಲಸ್ ಟು ಕಂಪ್ಲೀಟ್ ಮಾಡಿ ಜಾಬ್ ಹುಡ್ಕಾಡ್ತಿರುವಾಗ ಗ್ರೇಟ್ ಇಂಡಿಯನ್ ಕೆರಿಯರ್ ಅಕಾಡೆಮಿಗೆ ಭೇಟಿ ನೀಡಿದೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಜಾಬ್ ಆಗಿದೆ. ರ್ಯಾಂಪ್ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಿದ್ದೀನಿ. ನನಗೆ ಸ್ಯಾಲ್ರಿ ಪ್ಯಾಕೇಜ್ ಬಂದು per annum to above 2.2 lakh ಇದೆ. ಮತ್ತು thank you, Great Indian Career Academy.
ನನ್ನ ಕ್ವಾಲಿಫಿಕೇಶನ್ ಬಂದು ಪ್ಲಸ್ ಟು ಕಂಪ್ಲೀಟ್ ಆಗಿದೆ. ನಾನು ಬೆಂಗಳೂರು ಬಂದು ಜಾಬ್ ಹುಡುಕ್ಬೇಕಾದ್ರೆ ನನಗೆ ಗ್ರೇಟ್ ಇಂಡಿಯನ್ ಕೆರಿಯರ್ ಅಕಾಡೆಮಿ ಪರಿಚಯ ಆಗಿ, 6 ತಿಂಗಳು ಟ್ರೈನಿಂಗ್ ಮಾಡಿದ್ರೆ ಜಾಬು ಪಕ್ಕ ಆಗುತ್ತೆ ಅಂತ ಹೇಳಿದ್ರು. 6 ತಿಂಗಳು ಕೋರ್ಸ್ ಕಂಪ್ಲೀಟ್ ಮಾಡಿ ನನಗೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಜಾಬ್ ಆಗಿದೆ.
ನಾನು 6 ಮಂತ್ ಕೋರ್ಸ್ನ ಕಂಪ್ಲೀಟ್ ಮಾಡಿದೆ. ಗ್ರೌಂಡ್ ಸ್ಟಾಫಲ್ಲಿ ಜಾಬ್ ಸಿಕ್ಕಿದೆ. ಇವಾಗ ಇಯರ್ ಪ್ಯಾಕೇಜ್ ಬಂದು 2.8 lakh something ಇದೆ.
ಎಲ್ರಿಗೂ ನಮಸ್ಕಾರ. ನಾನು ವೀಣಾ ಹೊಸ್ಮನಿ. ನಾನು ಗ್ರೇಟ್ ಇಂಡಿಯನ್ ಕರಿಯರ್ ಅಕಾಡೆಮಿಯಿಂದ ಮಾತಾಡ್ತಿದ್ದೀನಿ. ನಮ್ಮಲ್ಲಿ ಯಾವುದೇ ರೀತಿಯ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಆದಂಥ ಕ್ಯಾಂಡಿಡೇಟ್ಸ್ಗೆ ನಾವು ಒಳ್ಳೆ ಟ್ರೈನಿಂಗ್ ಕೊಟ್ಟು ಮತ್ತು ಜಾಬ್ ಪ್ಲೇಸ್ಮೆಂಟ್ಸ್ ಮಾಡಿಸ್ಕೊಡ್ತೀವಿ. ಬಹಳಷ್ಟು ಕ್ಯಾಂಡಿಡೇಟ್ಸ್ PUC, degree, engineer ಮಾಡಿದರೂ ಕೂಡ ಅವರಿಗೆ ಒಂದು ಕಾನ್ಫಿಡೆನ್ಸ್ ಸ್ಕಿಲ್ ಆಗಿರಲಿ, ಒಂದು ಕಮ್ಯುನಿಕೇಷನ್ ಸ್ಕಿಲ್ ಆಗಿರಲಿ ಮತ್ತು IT skill ಇವು ಯಾವುದೂ ಇರಲಾರ್ದ ಕಾರಣಕ್ಕೆ ಅವರು ಅನ್ಎಂಪ್ಲಾಯ್ಡ್ ಆಗಿರ್ತಾರೆ. ನಾವು ನಮ್ಮ ಇನ್ಸ್ಟಿಟ್ಯೂಟಿಂದ ಈ ಕ್ಯಾಂಡಿಡೇಟ್ಸ್ಗೆ ನಾವು ಒಂದು ಕಮ್ಯುನಿಕೇಷನ್ ಸ್ಕಿಲ್, ಸಾಫ್ಟ್ ಸ್ಕಿಲ್ ಮತ್ತು ಕಾನ್ಫಿಡೆನ್ಸ್ ಸ್ಕಿಲ್ಲನ್ನು ಕೊಟ್ಟು, ಟ್ರೈನಿಂಗ್ ಕೊಟ್ಟು, ಅವ್ರಿಗೆ ನಾವು ಒಂದು ಒಳ್ಳೆಯ ಉತ್ತಮವಾದಂಥ ಸಾಫ್ಟ್ವೇರ್ ಕಂಪನಿಯಲ್ಲಿ ನಾವು ಜಾಬ್ 100% ಮಾಡಿಸ್ಕೊಡ್ತೀವಿ. ಸುಮಾರು 8 ವರ್ಷದಿಂದ ನಮ್ಮ ಗ್ರೇಟ್ ಇಂಡಿಯನ್ ಕರಿಯರ್ ಅಕಾಡೆಮಿ ಕರ್ನಾಟಕದ ಐದು ಬ್ರಾಂಚ್ಗಳಾದಂತಹ ಬ್ಯಾಂಗ್ಳೂರು, ಮೈಸೂರು, ಹುಬ್ಳಿ, ಧಾರವಾಡ ಮತ್ತು ಬೀದರ್ನಲ್ಲಿ ನಾವು ನಡೆಸ್ತಾ ಇದ್ದೀವಿ. ನಾವು ಇಲ್ಲಿ PUC, degree ಆದಂಥ ಕ್ಯಾಂಡಿಡೇಟ್ಸ್ಗೆ ಏರ್ಲೈನ್ಸ್ ಅಂದರೆ ಏರ್ಪೋರ್ಟ್ ಜಾಬನ್ನು ಕೊಡಿಸ್ತಾ ಇದ್ದೀವಿ. ಇವರಿಗೆ ನಾವು ಟ್ರೈನಿಂಗ್ ಕೊಟ್ಟು 100% ಜಾಬನ್ನು ಕೊಡಿಸ್ತೀವಿ. ಇದಲ್ಲದೆ ಬಿಸ್ನೆಸ್ ಮಾಡಬೇಕನ್ನೋರಿಗೆ ಅಥವಾ ಬಿಸ್ನೆಸ್ ಬ್ರ್ಯಾಂಡ್ ತೆಗಿಬೇಕನ್ನೋಂಥ ಕ್ಯಾಂಡಿಡೇಟ್ಸಿಗೆ ನಾವು ನಮ್ಮ ಇನ್ಸ್ಟಿಟ್ಯೂಟಿಂದ fashion designing course, interior course, hotel management, event management ಆದಂಥ ಟ್ರೈನಿಂಗನ್ನು ಕೊಟ್ಟು 100% ಜಾಬ್ ಪ್ಲೇಸ್ಮೆಂಟನ್ನು ಮಾಡಿಸ್ಕೊಡ್ತೀವಿ. ಸೊ ಈ ಎಲ್ಲ ಕೋರ್ಸ್ಗಳು 6 ಮಂತಿಂದ ಒನ್ ಇಯರ್ ಒಳಗಡೆ ನಾವು ಮುಗಿಸಿಕೊಡ್ತೇವೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಕಲೀಗ್ಸ್ ಆದಂಥ ಶ್ರೀಧರ್ ಅವರು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ನೀವು ತಿಳ್ಕೊಬೋದು.
ನಮ್ಮ ಮೇಡಮ್ ಹೇಳಿದ್ದಕ್ಕಿಂತ ಈಗ ತುಂಬ ಜನ IT jobs, software jobs, tech jobs ಹುಡುಕ್ತಾ ಇರ್ತಾರೆ. ಅಂಥವ್ರು ನಮ್ಮಲ್ಲಿಗೆ ಬಂದರೆ ನಾವು ಅವರಿಗೆ 3 ತಿಂಗಳಲ್ಲಿ ಟ್ರೈನಿಂಗ್ ಕೊಟ್ಟು ಸರ್ಟಿಫಿಕೇಟ್ ಜೊತೆ 100% ಪ್ಲೇಸ್ಮೆಂಟ್ಸ್ ಕೊಡಿಸ್ತೀವಿ ಸರ್. ಸರ್, ನಮ್ಮಲ್ಲಿ data analyst, data science, Python, Java, full stack, AIML ಮತ್ತು ಸೈಬರ್ ಸೆಕ್ಯೂರಿಟಿ ಇಂಥ ಬೇರೆ ಬೇರೆ ಡೊಮೈನ್ಗಳಲ್ಲಿ ಟ್ರೈನಿಂಗ್ ಕೊಟ್ಟು ಪ್ಲೇಸ್ಮೆಂಟ್ಸ್ ಕೊಡಿಸ್ತೀವಿ ಸರ್. ಸರ್, ನಮ್ಮಲ್ಲಿ ಕ್ಯಾಂಡಿಡೇಟ್ಸ್ಗೆ ಅನುಕೂಲ ಆಗೋ ಥರ ಆನ್ಲೈನ್, ಆಫ್ಲೈನ್ ಎರಡೂ ವಿಧದಲ್ಲೂ ನಾವು ಟ್ರೈನಿಂಗ್ಸ್ ಮಾಡ್ತೀವಿ ಸರ್. ಸರ್, ನಮ್ಮ ಫೀಸು ಅವರಿಗೆ ತಕ್ಕಾಗೆ ಇರುತ್ತೆ. ಕೆಲವೊಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುವಂಥ ಹುಡುಗರಿಗೆ ನಾವು ಮಂತ್ಲಿ ಇನ್ಸ್ಟಾಲ್ಮೆಂಟ್ಸ್ ಕಟ್ಟೋದಕ್ಕೂ ಅನುಕೂಲ ಮಾಡಿಕೊಡ್ತೀವಿ ಸರ್. ಸರ್, ನಮ್ಮ ಟ್ರೈನಿಂಗ್ ಸೆಂಟರು ಬೆಂಗಳೂರಲ್ಲಿ ಇರೋದ್ರಿಂದ ಅಕ್ಕಪಕ್ಕ ತುಂಬ ಪಿಜಿಗಳಿದೆ ಸರ್. ಅಲ್ಲಿ ಅವರು ಉಳ್ಕೊಂಡು ನಮ್ಮ ಟ್ರೈನಿಂಗ್ನ ಅಟೆಂಡ್ ಮಾಡ್ಬೋದು ಸರ್. ಸರ್, ಬೇರೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನವರು ಬರೀ ಟ್ರೈನಿಂಗ್ ಕೊಡ್ತಾರೆ sir. But great Indian career ಅಕಾಡೆಮಿಯಲ್ಲಿ ನಾವು ಟ್ರೈನಿಂಗ್ ಜೊತೆಯಲ್ಲಿ ಪ್ಲೇಸ್ಮೆಂಟ್ಸ್ 100% ಪ್ಲೇಸ್ಮೆಂಟ್ಸ್ ಕೊಡ್ತೀವಿ ಸರ್. ಪ್ಲಸ್ ಸ್ಪಾನ್ಸರ್ಶಿಪ್ ಪ್ರೋಗ್ರಾಮ್ಸು ಇರುತ್ತೆ ಸರ್. BBA ಆದವರಿಗೆ ಸಿಮೆನ್ಸಲ್ಲಿ 15 ತಿಂಗಳಿಗೆ 15,000 ರೂಪಾಯಿ ಸ್ಟೈಫಂಡ್ ಆಗುವಂಥ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಇದೆ. ಮತ್ತು NTTFಲ್ಲಿ 10th, SSLC, +2, ITI ಆದವರಿಗೆ ತಿಂಗಳಿಗೆ 16,000 ರೂಪಾಯಿ ಸ್ಟೈಫಂಡ್ ಸಿಗುವಂಥ ಟ್ರೈನಿಂಗ್ ಪ್ರೋಗ್ರಾಮ್ಸು ಇದೆ. ಇಷ್ಟೇ ಅಲ್ಲ ಸರ್, ಬೇರೆ ಕಡೆ ಟ್ರೈನಿಂಗ್ ಆಗಿರೋರು ಚಾರ್ಜಬಲ್ ಬೇಸಿಸ್ ಮೇಲೆ ನಾವು ಪ್ಲೇಸ್ಮೆಂಟ್ಸು ಮಾಡಿ ಕೊಡ್ತೀವಿ ಸರ್. ಸರ್, ನಾವು ಕೆಳಗಡೆ ಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಾವು ಲೊಕೇಶನ್ ಕಳಿಸ್ತೀವಿ ಸರ್. ನೀವು ಬಂದು ಇಲ್ಲಿ ನಮ್ಮ ಕೌನ್ಸಿಲರ್ಗಳನ್ನ ಮೀಟ್ ಆಗ್ಬೋದು ಸರ್. ಸರ್, ನಮ್ಮದು ಬೆಂಗಳೂರು ಆವಲಹಳ್ಳಿ, ಗಿರಿನಗರ್ 50 ಫೀಟ್ ರೋಡ್, ಮುನೇಶ್ವರ ಬ್ಲಾಕಲ್ಲಿ ಇದೆ ಸರ್. ಬೆಳಗ್ಗೆ 9:30ರಿಂದ ಸಂಜೆ 6:30ವರೆಗೂ ಆಫೀಸ್ ಓಪನ್ ಇರುತ್ತೆ sir.
Hi, hello everyone. Adding on to this, we give a soft skill training, technical training and provide a support of developing for the communication. Classes also candidate confidently clear the interview. So many student disputes have a good degree with the hands of full and including the master degree, struggling to success in the interview. To bring this gap, so we give upskills training candidate especially to clear the HR round in the company. So another good announcement is for the students. We have a job fair on June 9th around at a Great Indian Academy Career. It's on the timing of 11 a.m. to 2 p.m. So do not miss this opportunity to start a new career with our Great Indian Academy. So grab this opportunity and get up with your career. Thank you and all the best.